ಕೆಬಿಜೆಎನ್ಎಲ್ ಇಂಜಿನಿಯರ್ಗಳೊಂದಿಗೆ ವಾಗ್ವಾದ, ಅಮರಣಾಂತಿಕ ಉಪವಾಸ ಮುಂದುವರಿಕೆ. ನಾಲತವಾಡ ಪಟ್ಟಣದ ಅಮರೇಶ್ವರ ದೇವಸ್ಥಾನದ ಆವರಣದಲ್ಲಿ ಚಿಮ್ಮಲಗಿ ಹಾಗೂ ನಾಗರಬೆಟ್ಟ ಏತ ನೀರಾವರಿ ಸೇರಿ ರೈತರಿಗೆ ಅವಾರ್ಡ್ ಕಾಪಿ ವಿತರಣೆ ಕುರಿತಂತೆ ಹಮ್ಮಿಕೊಂಡಿದ್ದ ಅಮರಣಾಂತಿಕ ಉಪವಾಸ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. 13 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸೇತುವೆ ನಿರ್ಮಾಣದ ಕಾಮಗಾರಿ ಮತ್ತು ರೈತರ ಜಮೀನುಗಳಿಗೆ ಸೂಕ್ತ ಪರಿಹಾರ ಸಿಗದ ಪರಿಣಾಮ ಸ್ಥಳೀಯ ಯುವ ಜನ ಸೇನೆಯ ಹಾಗೂ ನಾನಾ ರೈತಪರ ಸಂಘಟಕರ ಹೋರಾಟದ ಸ್ಥಳಕ್ಕೆ ಆಗಮಿಸಿದ ಕೆಬಿಜೆಎನ್ಎಲ್ ಮುಖ್ಯ ಅಧೀಕ್ಷಕರು ಆದ ಆರ್ಎಲ್ ಹಳ್ಳೂರ, ಜೆಇ ಶ್ರೀಶೈಲ ಬಾಬು ಬಡಿಗೇರ್, ಎಇಇ ಸೇವಾಲಾಲ್ ಚೌಹಾಣ್, ಶಿವಾಜಿ ಬಿರಾದರ್ ಸೇರಿ ಹಲವು ಅಧಿಕಾರಿಗಳೊಂದಿಗೆ ಜಟಾಪಟಿಯ ಚರ್ಚೆಗಳು ರೈತರನ್ನ ಆಕ್ರೋಶಕ್ಕೆ ಎಡೆಮಾಡಿಕೊಟ್ಟು ಘಟನೆ ಜರುಗಿದೆ. ರೈತರ ಪ್ರಮುಖ ಬೇಡಿಕೆ ಹಿನ್ನೆಲೆ ಹೋರಾಟಗಾರರು ಆದ ಯುವ ಜನ ಸೇನೆಯ ರಾಜ್ಯಾಧ್ಯಕ್ಷ ಶಿವಾನಂದ ವಾಲಿ, ಸಂಗಣ್ಣ ಕುಳಗೇರಿ, ಮಲ್ಲು ಗಂಗನಗೌಡ್ರು, ಜಿ ಮಹಂತೇಶ್, ಚಂದ್ರಶೇಖರ್ ಗಂಗನಗೌಡ್ರು, ಮಹಂತೇಶ ಮೆನದಾಳಮಠ, ಮಲ್ಲಣ್ಣ ಮಳ್ಳೆತ್ತಿ, ಮುತ್ತಣ್ಣ ಯರಗುಡಿ, ಅಮರೇಶ್ ವಡಗೇರಿ, ಬಾಬು ಹಾದಿಮನಿ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳ ಈವರೆಗಿನ ರೈತ ವಿರೋಧಿ ನೀತಿ ಖಂಡಿಸಿ ಮಾತನಾಡಿ, 13 ವರ್ಷಗಳು ಕಳೆದರೂ ಪೂರ್ಣಗೊಳಿಸಬೇಕಾದ ಸೇತುವೆ ಕಾಲುವೆ ಆರಂಭಿಸಿಲ್ಲ. ಜಮೀನು ಕಳೆದುಕೊಂಡ ರೈತರಿಗೆ ಸೂಕ್ತ ಸ್ಪಂದನೆ ಇಲ್ಲ, ಪರಿಹಾರವೂ ಇಲ್ಲ. ಈಚೆಗೆ ಅರಸನಾಳ ಬಳಿ ನಿರ್ಮಿಸಿದ ನೂತನ ಕಾಲುವೆಗಳು ಕೊಚ್ಚಿಕೊಂಡು ಒಡೆದು ಬಿದ್ದಿದೆ. ಚಿಮ್ಮಲಗಿ ಏತ ನೀರಾವರಿ ಯೋಜನೆಯ ಕನಸು ಕಂಡಿದ್ದ ಸುಮಾರು ಹಳ್ಳಿಯ ರೈತರ ಪಾಡೇನು ಅಂತ ಪ್ರಶ್ನಿಸಿದ್ರು. ಆಲಮಟ್ಟಿ ಕಚೇರಿಯ ತನಕ ಲಾರಿಗಟ್ಟಲೆ ರೈತರು ತೆರಳಿ ವಿನಂತಿ ಮಾಡಿಕೊಂಡ್ರು. ಬರೀ ಟೊಳ್ಳು ಭರವಸೆ ನೀಡಿ ಮೂಗಿಗೆ ತುಪ್ಪ ಸವರಿ ಮರಳಿಸಿದ್ದೀರಿ. ಮರು ಟೆಂಡರ್ ಕರೆಯಲಾಗಿದೆ ಎಂದು ಹೇಳ್ತೀರಿ. ರೈತರ ಹೊಟ್ಟೆ ಉರಿತಾ ಇದೆ. ಹಲವು ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ನಿಮ್ಮ ಗೋಳು ಭರವಸೆ ಬೇಡ, ಮರಳಿ ಮನೆಗೆ ಹೊರಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಧಾನ ಅಲ್ಪ ಸಫಲ. ಕೊನೆಯ ತನಕ ಮಾತಿನ ಜಟಾಪಟಿಯಲ್ಲೇ ಕಳೆದ ಹೋರಾಟವು ಆಕ್ರೋಶಕ್ಕೆ ಎಡೆಮಾಡಿಕೊಡುತ್ತಲೇ ಮಧ್ಯ ಪ್ರವೇಶಿಸಿದ ಕಾಂಗ್ರೆಸ್ ಮುಖಂಡರು ಆದ ಶಾಸಕರ ಪುತ್ರ ಪೃಥ್ವಿರಾಜ್ ನಾಡಗೌಡ, ಶಂಕರರಾವ್ ದೇಶ್ಮುಖ್, ಗುರುಪ್ರಸಾದ್ ದೇಶ್ಮುಖ್, ಗುತ್ತಿಗೆದಾರರು ಆದ ಸಿಬಿ ಅಸ್ಕಿರಾಯನಗೌಡ ತಾತರೆಡ್ಡಿ, ಎಂ ಎಜಿ ಮಹಂತೇಶ್ ಗಂಗನಗೌಡರು, ಬಸವರಾಜ್ ಗಂಗನಗೌಡರು, ಅಮರೀಶ್ ಕೋಳಿ, ಉಮರ ಫಾರೂಕ್ ಮೂಲಿಮನಿ, ಸಿದ್ದಣ್ಣ ಆಲಕೊಪ್ಪರ, ಎಚ್ಡಿ ಕುರಿ, ಮಲ್ಲು ತಳವಾರ್, ಮೈಬೂಬ್ ಗುಳಸಂಗಿ, ಸಿದ್ದಣ್ಣ ಕಟ್ಟಿಮನಿ ಹೋರಾಟಗಾರರೊಂದಿಗೆ ಸಾಥ್ ನೀಡುವ ಮೂಲಕ ಶೀಘ್ರವೇ ಟೆಂಡರ್ ಪ್ರಕ್ರಿಯೆಗೆ ಶಾಸಕರ ಮೇಲೆ ಒತ್ತಡ ಹಾಗೂ ಮೇಲಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ 15 ದಿನದಲ್ಲಿ ಟೆಂಡರ್ ಕರೆಯುವಂತೆ ಸ್ಥಳದಲ್ಲಿ ಇದ್ದ ಅಧಿಕಾರಿಗಳಿಗೆ ಒತ್ತಡ ಹೇರಿದ್ದಾರೆ. ಇನ್ನು ಸ್ಪಂದಿಸಿದ ಅಧಿಕಾರಿಗಳು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಕಾಲುವೆ ಕಾಮಗಾರಿಗೆ ಟೆಂಡರ್ ಕರೆಯುತ್ತೇವೆ ಎಂದರು. ಬಂದೋಬಸ್ತ್ ಹೋರಾಟಕ್ಕೆ ಪಿಎಸ್ಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಪಿಎಸ್ಐ ಎಸ್ಆರ್ ನಾಯಕ, ತಾಳಿಕೋಟೆಯ PSI Mohammed Tauseef Sankanal, ASI AY Sali Bagewadi, ASI Hokali, SY Pawar ಸೇರಿ 19 ಸಿಬ್ಬಂದಿಗಳು ರಕ್ಷಣೆಗೆ ಒದಗಿಸಿದ್ರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
2023 ಏನು ಪ್ರಾಧಿಕಾರದ ಇಲಾಖೆಗಳ ಕೆಲವಿಷ್ಟು ಕಾಮಗಾರಿಗಳನ್ನ ತಡೆ ಹಿಡೀರಿ ಅಂತ, ಸಿಂಗಲ್ ಟೆಂಡರ್ ಆಗಿರೋದನ್ನ ತಡೆ ಹಿಡೀರಿ ಅಂತ ಹೇಳಿದ್ರು. ಈಗ ಎಲ್ಲ ಥ್ರೋಟ್ ಕರ್ನಾಟಕ, ಎಂಟೈರ್ ಕರ್ನಾಟಕ, ಬರೀ ಬಿಜಾಪುರ ಅಲ್ಲ, ಬಾಗಲಕೋಟೆ ಅಲ್ಲ, ಹಾಸನ ಅಲ್ಲ, ಮಂಡ್ಯ ಅಲ್ಲ, ಯಾವ್ದಲ್ಲ, ಎಂಟೈರ್ ಕರ್ನಾಟಕದಲ್ಲಿ ತಡೆ ಹಿಡೀರಿ ಅಂತ ಆದೇಶ ಮಾಡಿದ್ದಾರೆ. ಅದ್ರ ಜೊತೆ ನನಗೊಂದು ಅನುಮಾನ ಏನಪ್ಪಾ ಅಂತಂದ್ರೆ, ಈಗ ತಾವೇ ಹೇಳ್ತಾ ಇದ್ರಿ ಸಿಂಗಲ್ ಟೆಂಡರ್ ಒಂದ್ಸರಿ ಕ್ಯಾನ್ಸಲ್ ಆದ್ರೆ ಮತ್ತೆ ರೀಕಾಲ್ ಮಾಡ್ಬೇಕಂತ ಹೇಳ್ತಾ ಇದ್ರಿ. ಈಗ ಒಂದ್ಸರಿ ಕ್ಯಾನ್ಸಲ್ ಆಗಿದೆ ಮಿನಿಮಮ್.
ಕ್ಯಾನ್ಸಲ್ ಅಲ್ಲ
ಅಲ್ಲ, ಒಬ್ರೇ ಬಂದ್ ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರೀ ಡಿಸ್ಕಸ್ ಏನ್ ತೊಂದ್ರೆ ಇಲ್ಲ,
ಆಯ್ತು, ಕ್ಯಾನ್ಸಲ್ ಅನ್ನೋದಕ್ಕಿಂತ ಒಬ್ರೇ ಏನು ಭಾಗವಹಿಸಿದ್ರ, ಒಬ್ರು ಭಾಗವಹಿಸಿದ್ರ ಅದಕ್ಕೆ ರೀಕಾಲ್ ಮಾಡ್ಬೇಕಾಗತ್ತ ಅಂತ ಹೇಳಿದ್ರೆ.
ಓನ್ಲಿ ಒನ್ KTTP act ಅಲ್ಲಿ ಇದೆ,
ಹೌದು, ಆಕ್ಟ್ ಅಲ್ಲಿ ಇರ್ಲಿ. ಈಗ ಒಂದ್ ಸರಿ ಅಂತೂ ಕ್ಯಾನ್ಸಲ್ ಆಗಿದೆ, ಇನ್ನೊಂದ್ ಟೈಮ್ ಒಬ್ಬನೇ ಅಲ್ಲ ಕ್ಯಾನ್ಸಲ್ ಆಗಿಲ್ಲ, ಅದೇನಂದ್ರೆ ಮರು ಟೆಂಡರ್ ಕರಿಬೇಕಂತ
ಕ್ಯಾನ್ಸಲ್ ಆಗಿಲ್ಲ, ಪರ್ಮಿಷನ್. ನಾವು ಇವತ್ತೇನು ನಿಮ್ಗೆ ಸುಳ್ಳು ಹೇಳಿ ನಾಳೆ ಮುಂಜಾನೆ ನೀವು ಕೇಳಿದ್ರು ನಾವು ಇದೇ ಸ್ಥಳ ಯಾವಾಗ 24 ಗಂಟೆ ಬಂದು ಹೇಳ್ತೀನಿ. ಒಂದು ಸಲ ಟೆಂಡರ್ ಕರೆದ ಮ್ಯಾಗ ಸಿಂಗಲ್ ಟೆಂಡರ್ ಆಯ್ತಪ್ಪ ಅಂದ್ರೆ, ಸಿಂಗಲ್ ಆಡ್ತೇನಪ್ಪ ಅಂತಂದ್ರ ಒಬ್ಬನೇ ಗುತ್ತಿಗೆದಾರ ಕೋಟ್ ಮಾಡಿದ್ನಪ್ಪ ಅಂದ್ರೆ ಸರ್ಕಾರ ನಿರ್ದೇಶನ ಏನಪ್ಪ ಅಂದ್ರೆ KTTP tender section 49(3) act ಪ್ರಕಾರ ಏನಪ್ಪ ಅಂದ್ರೆ ಇನ್ನೊಂದ್ಸಲ ಟೆಂಡರ್ ಕರೀರಿ, ಎರಡನೇ ಸಲ ಒಬ್ಬನೇ ಬಂದಪ್ಪ ಅಂದ್ರ ಮೂರನೇ ಬಾರಿ ಕರೀರಿ, ಮೂರ್ ಸಲ ಕರೆದಾಗ ಯಾರು ಬರ್ದೈತಲ್ಲಿ ಅವಾಗ ಅಪ್ರೂವ್ ಮಾಡ್ರಿ ಅಂತ ಹೇಳಿ ಸರ್ಕಾರದ ನಿರ್ದೇಶನ ಇದು. ಸಿಂಗಲ್ ಟೆಂಡರ್ ಯಾಕೆ ಸಮಸ್ಯೆ ಆಯ್ತಪ್ಪ ಅಂದ್ರ ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರ ಈಗಾಗಲೇ ಅವರೇ ನಮ್ಮ ತಾಲೂಕಿನವರೇ ಅದಾರ ಸಾಹೇಬ್ರೆ, ಯರಗೋದವ್ರು ಅವರಾದ್ರು ಸಹಿತ ಸಾಕಷ್ಟು ಪ್ರಯತ್ನ ಮಾಡಿದಾರ. ಒಂದೇನ್ ಸಾಹೇಬ್ರಿಗೆ ವಿನಂತಿಯಪ್ಪ ಅಂದ್ರ ಸರ್, ಇದು ಘಟನೋತ್ತರ ಮಂಜೂರಾತಿ ಆಲ್ರೆಡಿ ಈಗ ಒಂದ್ಸಲ ಟೆಂಡರ್ ಆಗ್ಯದ, ಆದ್ಮ್ಯಾಗ ಈಗ ನೀವು ಬರೀ ರಿಸರ್ಚ್ ಅದು ಏನಾಯ್ತಪ್ಪ ಅಂದ್ರ ಈಗ ಒಂದ್ಸಲ ಟೆಂಡರ್ ಆಗಿ ಫೈನಾನ್ಷಿಯಲಿ ಅದು ಟೆಕ್ನಿಕಲ್ ಬಿಟ್ಟು ಓಪನ್ ಆಗಿ ಫೈನಾನ್ಷಿಯಲಿ ಆಡಿ SC office C office ಹೋಗಿ MD office ತರ ಹೋಗ್ಬೇಕಂದ್ರೆ ಅದು ಚುನಾವಣೆ ನೀತಿ ಸಂಹಿತೆ ಬಂದ್ಬಿಡ್ತು. ನೀತಿ ಸಂಹಿತೆ ಬಂದಾಗ ಮಾಡ್ಬೋದಾಗಿತ್ತು, ಒಂದ್ ವರ್ಷ ಆಯ್ತು. ನೀವು ಕೇಳೋದ್ರಲ್ಲಿ ಯಾವ್ದು ತಪ್ಪಿಲ್ಲ, 100ಕ್ಕೆ 100 ನ್ಯಾಯ ಅದ ನೀವು ಕೇಳೋದು. ಆದ್ರೆ ಒಂದ್ ವರ್ಷದಿಂದ ಒಂದ್ ಏನ್ ಮಾಡಿದ್ರು, ಸರ್ಕಾರ ಅಧಿಕಾರ ಸ್ವೀಕರಿಸಿದ 24 ಗಂಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಏನ್ ಆದೇಶ ಹೊರಡಿಸಿದ್ರಪ್ಪ ಅಂದ್ರ ಈ ನಡೆದಂತ ಕಾಮಗಾರಿಗಳಾಗ್ಲಿ ಮುಂದಿನ ಒಂದು ಆದೇಶ ಅವ್ರಿಗೆ ಇದ್ದಂತ ಸ್ಥಿತಿಯಲ್ಲಿ ಎಲ್ಲಾ ಕಾಮಗಾರಿ ನಿಂದಿರ್ಸಬೇಕು, ಮುಂದಿನ ಆದೇಶ ಬಂದ ಮ್ಯಾಗನೆ ಮುಂದುವರ್ಸ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಒಂದು ಇದರ ಪ್ರಕಾರ ಅದು ಏನ್ ಬತ್ತಪ್ಪ ಅಂತಂದ್ರ ಈ ಕಾಪಿನೋದ ಬೇಕು ಒಂದ್ಸಲ ಜೆರಾಕ್ಸ್ ತೋರಿದ್ರೆ ಯಾವ್ದು ಮುಚ್ಚಿ ಮರಿಲ್ಲ. ಕರ್ನಾಟಕ ಸಚಿವ ವಿಧಾನಸೌಧ 22/5/2023 ಸುತ್ತಲೆ ಸರ್ಕಾರದ ಎಲ್ಲ ಇಲಾಖೆ ನಿಗಮ ಮಂಡಳಿ ಪ್ರಾಧಿಕಾರ ಹಿಂದಿನ ಕಾಮಗಾರಿ ತಡೆ ಹಿಡಿಯುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಟಿಪ್ಪಣಿ ಸಂಖ್ಯೆ ಮುಖ್ಯಮಂತ್ರಿ 8/2023 ದಿನಾಂಕ 22/5/2023 ಮಾನ್ಯ ಮುಖ್ಯಮಂತ್ರಿ ನಿರ್ದೇಶನಂತೆ ಈ ಹಿಂದಿನ ಸರ್ಕಾರ ಕೈಗೊಂಡಿದ್ದ ಎಲ್ಲಾ ಇಲಾಖೆಗಳ ಅಧೀನಕ್ಕೊಳಪಡುವ ನಿಗಮ ಮಂಡಳಿ ಪ್ರಾಧಿಕಾರಗಳ ಕಾಮಗಾರಿಗೆ ಸಂಬಂಧಿಸಿದಂತೆ ಎಲ್ಲಾ ಮುಂದಿನ ಹಣ ಬಿಡುಗಡೆ ಪಾವತಿಗಳನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ತಡೆ ಹಿಡಿಯಲು ಹಾಗೂ ಪ್ರಾರಂಭವಾಗದಿರುವ ಎಲ್ಲಾ ಕಾಮಗಾರಿಗಳನ್ನು ಸಹ ತಡೆ ಹಿಡಿಯಲು ತಿಳಿಸಲಾಗಿದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ರೆಫರೆನ್ಸ್ ಮ್ಯಾಗ ಇಲಾಖೆಯಿಂದ ಬರ್ತಿದ್ರ ಒಂದು ಕಾಪಿನ ಎಲ್ಲಾ ಮಾಧ್ಯಮದವರಿಗೆ ಜೆರಾಕ್ಸ್ ಮಾಡ್ಕೊಡ್ರಿ ಶಿವಾಜಿ ಬ್ರದರ್ಸ್ ಸಾಹೇಬ್ರ. ಇದು ಸತ್ಯಾಂಶ ಜನರಿಗೆ ಗೊತ್ತಲ್ಲ, ಏನದ ಯಾಕೆ ಡಿಲೇ ಆಯ್ತು ಅದು ಗೊತ್ತಾಗಬೇಕು ಅವ್ರಿಗೆ ಸಮಸ್ಯೆ ಏನದ ಅಂತೇಳಿ. ಇದ್ರ ಪ್ರಕಾರ ಏನಾಗ್ಬಿಡ್ತು, 8 ತಿಂಗಳ ಟೈಮ್ ವಿಳಂಬ ಆಯ್ತು.
ಕೊಡ್ರಿ ಅದೊಂದು ಕಾಪಿ ತಗೊಂಡು.
ಕೊಡಿಸ್ತೀನಿ ಹೋದ್ರ. ಅವಾಗ ಏನಾಯ್ತು, ಇವರು ಪದೇ ಪದೇ ಇಲ್ಲಿ ಸಾಕಷ್ಟು ನೀವು ಹೇಳಿದ ಪ್ರಕಾರ ಮಾನ್ಯ ಶಾಸಕರು ಕರ್ಕೊಂಡು ಒಂದ್ಸಲ ನಾವು ಬೆಂಗಳೂರು ನೀವು ಇದ್ರ ಬಗ್ಗೆ ಇದು ಒಂದೇ ಅಂತಲ್ಲ, ಇದ್ರ ಜೋಡಿ ಇನ್ನೂ 34 ಕಾಮಗಾರಿ ಅದಾವ ನಮ್ಮ ಆಲಮಟ್ಟಿ ಇಲಾಖೆ ವ್ಯಾಪ್ತಿಯ ಮತ್ತು ನಮ್ಮ ಈ ಮುದ್ದೇಬಿಹಾಳ ಮತಕ್ಷೇತ್ರ ಸಂಬಂಧಪಟ್ಟ ಇನ್ನೂ 34 ಕೆಲಸ ಅದಾವ. ಆ 34 ಕೆಲಸಕ್ಕೆ ನಾವು ಶಾಸಕರು ಒಂದು ಪತ್ರ ತಗೊಂಡು MD ಅವರಿಗೆ ಕೊಟ್ಟಿವಿ. ಏನಂತ, ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ಬಿಜಾಪುರ ಜಿಲ್ಲೆ ಬರಗಾಲ ಪೀಡಿತ ಪ್ರದೇಶದಿಂದ ನಮ್ಮ ಎಲ್ಲ ತಡೆಯಿಂದ ಕಾಮಗಾರಿಗಳನ್ನು ಮುಂದುವರಿಸಬೇಕಂತ ಹೇಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡಿಕೊಂಡು ಅದನ್ನ ಪ್ರತಿಯೊಂದು ಮಾನ್ಯ ಜಲಸಂಪನ್ಮೂಲ ಸಚಿವರಾದ ಸನ್ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಸಾಹೇಬರಿಗೆ ಮನೆಗೆ ಹೋಗಿ ಒಂದು ಎಂಡೋರ್ಸ್ಮೆಂಟ್ ಹಾಕೊಂಡ್ಬಂದು MD ಆಫೀಸ್ಗೆ ಕೊಟ್ಟಿವಿ. MD office ಸ್ವತಃ MD office ಧನಿಯರ್ ಭೇಟಿದಾಗ ಅವ್ರು ಒಂದು ಏನ್ ಹೇಳಿದ್ರಪ್ಪ ಅಂತಂದ್ರ, ಧನಿಯರ ನಿಮ್ಗೆ ಒಂದೇ ಕ್ಷೇತ್ರ 224 ಮತಕ್ಷೇತ್ರ ಇಂಥ ಹಲವಾರು ಕಾಮಗಾರಿಗಳು ಸುಮಾರು 35,000 ಕೋಟಿ ರೂಪಾಯಿ ಈ ತರ ಟೆಂಡರ್ ಕರೆದು.
ಮಾಡಿರೋದು ಗಮನಿಸಿ ಬಂದಿರಿ, ಒಪ್ಕೊಳ್ತೀನಿ. ಆದ್ರ ನೀವು ಜನರಿಗೆ ಪರಿಹಾರ ಕೊಡಂಗಿತ್ತು ಬಂದಿದ್ದೀರ ನಂಬ್ಕೊಂಡಿದೀನಿ. ನೀವ್ ಎದ್ದು ಹೋಗಂಗಿದ್ರೆ ಇವಾಗೆ ಹೋಗ್ರಿ, ನಾವ್ ಇಲ್ಲಿ ಬಿದ್ದು ಸತ್ರು ಪರವಾಗಿಲ್ಲ, ನಾವು ನೀರ್ ಬಿಡೋವರ್ಗುನು ನಾವ್ ಇಲ್ಲಿ ಬಿದ್ದಿರ್ತೀವಿ. ನೀವು ಆರಾಮಾಗಿ AC ರೂಮಲ್ಲಿ ಆರಾಮಾಗಿರ್ರಿ, ಸಂಬಳ ತಗೊಳ್ರಿ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ಆರಾಮಾಗಿರ್ರಿ, ಹೆಂಡತಿ ಮಕ್ಳ ಜೊತೆ ಆರಾಮಾಗಿ ಎಲ್ಲಾರು ಓಡಾಡ್ಕೊಂಡಿರಿ. 2 ದಿನ ರಜೆ ಐತಿ, ನಾಳೆ ಸೋಮವಾರ ಐತಿ, ನೀವು ಆರಾಮಾಗಿರ್ರಿ. ನಮ್ಗೇನ್ ಅದ್ರದ್ದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಒಬ್ಬ ಸತ್ರ ಏನಿಲ್ಲ, ನಾ ತೋಟದಾಗ ಹುಟ್ಟೋರೆಷ್ಟು ಸಾಯೋರೆಷ್ಟು, ಎಷ್ಟೋ ಜನ ಸಾಯ್ತಾರೆ, ಎಷ್ಟೋ ಜನ ಹುಟ್ಟತಾರ, ಅದಕ್ಕೆ ನಾವೇನ್ ಹೆದರಲ್ಲ. ನೀವು ಈ ಉಡಾಫೆ ಉತ್ತರಗಳನ್ನು ಕೊಡಕ್ ಹೋಗ್ಬೇಡ್ರಿ. ನಮ್ಗ 13 ವರ್ಷ ಕಾಯ್ದಿದೀವಿ, ಮತ್ತೆ ಆ ರೈತರಿಗೆ ಹಳೆ ಕ್ಯಾಸೆಟ್ ಹಾಕಿ ಹಳೆ ರಿಪೀಟ್ ರಿಪೀಟ್ ಕ್ಯಾಸೆಟ್ ಹಾಕ್ತೀರಿ ನೀವು. ಹೋರಾಟ 2 ದಿನ ಆಯ್ತು ಬಂದು ಕೂತ್ಕೊಂಡಿದೀವಿ, 7ನೇ ತಾರೀಕು ಬಂದು ನೀವು ವಿಸಿಟ್ ಮಾಡ್ತೀರಿ, ಏನ್ ಉದ್ದೇಶ ಅದ್ರದ್ದು?
7ನೇ ತಾರೀಕಿಗೆ
ನಿಮಗೆ ನಾ ಲೆಟರ್ ಯಾವತ್ತು ಕೊಟ್ಟಿದ್ ನಿಮ್ಗೆ ಲೆಟರ್? 16ನೇ ತಾರೀಕು ಲೆಟರ್ ಕಳ್ಸಿದ್ ನೀವು. ನನಗೆ ಉತ್ತರ ಯಾವತ್ತು ಕೊಡ್ತೀರಿ ನೀವು? ಜನರಿಗೆ ಏನ್ ಸಂದೇಶ ಕೂಡ ಕೊಟ್ಟಿದ್ರಿ ಹೇಳ್ರಿ. ಈಗೇನ್ ಪ್ರಾಮಾಣಿಕ ಪ್ರಯತ್ನ ಮಾಡಿ ನೀರ್ ಹರಿಸೋದಿದ್ರ ಮಾತುಕತೆ ಕುತ್ಕೊಳ್ರಿ, ಇಲ್ಲಾಂದ್ರೆ ಜನರ ಸಮಸ್ಯೆ 13 ವರ್ಷದಿಂದ ನೋಡಾಕತ್ತಾರ, ಇನ್ನು ನೋಡ್ಕೊಂತ ಹೋಗ್ಲಿ. ನಾವಂತ್ರು ಬೀದಿಗೆ ಬಿದ್ದೀವಿ, ಇಲ್ಲೇ ಬೀಳ್ತೀವಿ. ಅದೇನು ಮುಂದಿಂದ ಆಗತ್ತ ಆಗ್ಲಿ, ಕ್ರಾಂತಿನೇ ಆಗ್ಲಿ ಒಂದು ಈ ತಾಲೂಕ್ನ್ಯಾಗ. ಈಗಾಗಲೇ ನಾವು ಕೂಡ ರೈತರ ಕೆರೆ ಕೊಟ್ಟಿದ್ದೀವಿ. ಯಾರು ರೈತರ ಪರವಾಗಿ ಅವ್ರಿಗೆ ನೀರು ಬೇಕು, ಅವ್ರು ಬದುಕು ಕಟ್ಕೋಬೇಕು, ಅವ್ರು ಈ ವೇದಿಕೆಗೆ ಬರ್ತಾರ. ನಾಳೆ ನಾವೇನು ಕ್ರಾಂತಿ ಮಾಡ್ಬೇಕು, ದೇವ್ರು ತೋರಿಸ್ದಂಗ ಆಗ್ಲಿ. ನಿಮ್ದೇನು ಕಾನೂನು ಪ್ರಕ್ರಿಯೆ ನಿಮ್ದು ಕೂಡ ನಡೀಲಿ. ನಾವು ಇದಕ್ಕೆ ಹೆದರುದಿಲ್ಲ, ಬಗ್ಗುದಿಲ್ಲ. ಒಂದು ನಮ್ಮದು ಸ್ಪಷ್ಟ ಬೇಡಿಕೆ ಇದೆ, ಒಂದು ಈ ಕಾಲುವೆ ನಿರ್ಮಾಣ ತುರ್ತಾಗಿ ನಡಿಬೇಕು. ನೀವು ಟೆಂಡರ್ ಹೇಳ್ತಾ ಇದ್ರಿ, ಈಗ ನನಗೆ ಅನುಮಾನ ಬರಕತ್ ನಿಮ್ದು 2 ತಿಂಗಳಲ್ಲಿ ರಿಟೈರ್ಡ್ ಇದೆ ಅಂತ ಈಗ ಯಾರೋ ಹೇಳಿದ್ರು. 1 ತಿಂಗಳು ನೀವೀಗ ಲಿಖಿತವಾಗಿ ಕೊಟ್ರು ಕೂಡ ನಮಗ್ ಭರವಸೆ ಕಾಣೋದಿಲ್ಲ. ನಾಳೆ ಅವ್ರು ಯಾರೋ ಆಫೀಸರ್ಸ್ ಬರೆದ್ರು ಕೊಟ್ರು ಹೋದ್ರು ಅಂತ ಹೇಳ್ಬಿಡ್ತಾರೆ ನಮ್ಗೆ, ಮತ್ತೆ ಅದೇ ಆರ್ಕೆ ಉತ್ತರ ಆಗತ್ತ. ಅದಕ್ಕ ದಯವಿಟ್ಟು ನೀವಿರೋ ಈ ಒಂದ್ ತಿಂಗಳಲ್ಲಿ ನಾಳೆಯಿಂದ JCB ತಂದು ನಿಲ್ಲಿಸ್ರಿ. ನಿಮ್ಮ ಇಲಾಖೆಯಲ್ಲಿ ಏನಾದ್ರು ಕಾಸಿಲ್ಲ ಅಂದ್ರೆ ನಮಗ್ ತಿಳಿಸ್ರಿ. ನಾವು ರೈತರ ಪರವಾಗಿ ಭಿಕ್ಷೆ ಬೇಡ್ತೀವೋ ಇಲ್ಲ ಒಂದೊಂದು ಎಕರೆ ಹೊಲ ಮಾರಿ ಆದ್ರೂ ಪರವಾಗಿಲ್ಲ, ಯಾರಾಗ್ಲಿ ಅದಕ್ಕೆ ಎಸ್ಟಿಮೇಟ್ ಏನ್ ಕಾಸ್ಟ್ ಮಾಡಿ ಹೇಳ್ರಿ. ನಾವು ಈಗೇನ್ 8 ಹಳ್ಳಿಗಳು ಒಳಪಡ್ತಾವ ಎಲ್ಲಾ ಕಡೆ ಕೂಡ ನಾವು ಭಿಕ್ಷೆ ಬೇಡ್ಯಾರ ಅಲ್ಲಿ ನಿಮ್ಮ ಇಲಾಖೆಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಕೆಲಸ ಮಾಡ್ರಿ, ಅಧಿಕಾರ ಒಪ್ಪಿಗೆ ಸೂಚಿಸ್ರಿ. ಇದು ಸ್ಪಷ್ಟ. ಈಗಾಗಲೇ ಬಡಿಗೇರ್ ಸರ್ ಎಲ್ಲಿದ್ರಿ ಸಾಹೇಬ್ರ? ಬರ್ರಿ ಒಂದ್ ಸ್ವಲ್ಪ ಬಂದಿದ್ವಿಲ್ಲ ನಾವು. ಏನು ವಿಷಯ ಕಾಮಗಾರಿ ಸ್ಟಾಪ್ ಮಾಡಿದ್ರಿ ನೀವು?
ಅಲ್ಲಿ ಇದು ಅಲ್ಲಿ ಅವ್ರದ್ದು ಏನಾಗ್ಯದ, ಒಪ್ಪಿಗೆನ ಕೊಡ್ತಾ ಇಲ್ಲ ಮಾಡಕ್.
ನಾವು ಒಪ್ಪಿಗೆ ಯಾಕೆ ಕೊಡ್ತಾ ಇಲ್ಲ ಅವರು?
ಅವ್ರದ್ದು ಜಮೀನದ ಏನದಲ್ಲ ಸಮಸ್ಯೆ ಇದೆ.
ಸಮಸ್ಯೆ ಅಲ್ಲ, ಅವಾರ್ಡ್ ಕಾಪಿ ಸಮಸ್ಯೆ ಇದೆ ಅಂತ ಹೇಳಕತ್ತಾರ ಅವರು. ಅವಾರ್ಡ್ ಕಾಪಿ ಕೊಟ್ಟಿಲ್ಲ, ನಾವು ಕಾಮಗಾರಿ ನಿಲ್ಸಿವಿ ಅಂತ ಹೇಳಕತ್ತಾರ ಅವರು. ಹೌದಲ್ರಿ? ಇಲ್ಲಿ ನಾನು ಹೇಳೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ಸರ್, ಏನಾಗ್ಯದ ಅವ್ರದ್ದು ಹೆಸರು?
ಒಂದ್ ನಿಮಿಷ, ಯಾರ ಮಾತಾಡ್ತಿದಾರೆ ಮಾತಾಡ್ರಿ.
ತಪ್ಪೈತೆ, ಅವ್ರು ಕೇಳಾಕತ್ತಾರ, ಅದನ್ನ ಹೇಳವಲ್ಲ ಅವರು. ಈ ಬಡಿಗಾರರು
ಜನರ ಒಂದ್ ನಿಮಿಷ ರೀ. ಈಗ ಎಲ್ರದ್ದು ಆಕ್ರೋಶ ಐತಿ, ಅವ್ರ ಒಟ್ಟು ಉರಿತಾ ಇದೆ, ಜಮೀನ್ ಕಳ್ಕೊಂಡಾರ. ದಯವಿಟ್ಟು ಅವ್ರದ್ದು ಅರ್ಥ ಮಾಡ್ಕೊಡ್ರಿ ನೀವು.
3 ತಿಂಗಳಿಂದ ಹೇಳೇನಿ, ಅವ್ರನ್ನ ಕರೆಸ್ರಿ ಮಾತಾಡ್ರಿ ಅಂತೇಳಿ. ಅದು ಅವಾರ್ಡ್ ಆಗಿಲ್ಲ ಅಂತ ಡೈರೆಕ್ಟ್ ಆಗಿ ಕೇಳವಲ್ರಿ ನೀವು. ನಿಮ್ಮ ಆಫೀಸರ್ಸಿಗೆ ನೀವು ಡೈರೆಕ್ಟ್ ಅದು ಅವಾರ್ಡ್ ಆಗಿಲ್ಲ ಅಂತ ಕೇಳಂಗಿಲ್ಲ.
ಸಂಬಂಧಪಟ್ಟ ಅಧಿಕಾರಿ ಎಷ್ಟಲ್ಲ ಅವ್ನ್ ಕರ್ಕೊಂಬಂದ್ರೆ
ಆ ಮಲ್ಲುಗ ಕರ್ದ ಇದೆ, ಅವ್ನ್ ಕರ್ಕೊಂಬಪ್ಪ, ಬಡಿಯಾರವ್ರು ಬರ್ತಾರ, ಅವ್ರು ಏನೈತಿ ಸಮಸ್ಯೆ ಬಗೆಹರಿಸು, ಮೆಣಸಿನ ಗಿಡ ಒಣಗಣ ಅಂತ ಹೇಳಿದೆ. ಮೆಣಸಿನ ಗಿಡ ಒಣಗಿದ್ದು ನೀವು ಯಾವ ಒಬ್ಬನು ಬಂದಿಲ್ಲ. ಮತ್ತ ಅದ ಅವ್ನ್ ಹೇಳ್ತೀರಿ ಸುಳ್ಳು ಅವಾರ್ಡ್ ಆಗಿಲ್ಲ ಅದ ಅವ್ನ್ದು ರೈತ ಏ ಒಂದ್ ಮಿನಿಟ್ ತಡಿ, ರೈತ ತಕರಾರು ಮಾಡ್ಯಾನ ಅಂತ ಹೇಳ್ತೀರಿ.
ರೈತರ್ನ ಅಂದ್ರ ಒಂದ್ ನಮನಿ ಕಾಲ್ ಕಸ ಮಾಡಿರಿ.
ರೈತರು ಮೊನ್ನೆ ನಾಗರಬಾರ್ದ ನಿಮ್ಮಿದ್ರೆ ಕ್ಲಿಯರ್ ಮಾಡ್ಸೈತಿಲ್ರಿ ಅದನ್ನ. ನಾ ಬರೇ ಒಂದು ಫೋನ್ ಹಚ್ಚಿ ಹೇಳಿದ್ರೆ ಮಾಡ್ಯಾರಿಲ್ಲ.
ಅದ ಹಿಂದ ಅದೇ ಗೌಡ್ರು
ಮತ್ ನೀವ್ ಯಾಕೆ ಅದನ್ನ ಕ್ಲಿಯರ್ ಆಗಿ ಹೇಳೋದಿಲ್ಲ?
ಮಾಡಕತ್ತಿ.